ಮೇಘಲೇ ಅಲ್ಲಿ ಹಟ್ಟಿ ಹಬ್ಬ ಹೋರಿ ಬಿಡ್ಬೇಕಂತ ಹೇಳ ಮೇಘಲ ಹೇಳಲೇ.
ಯಾವ ಹೋರಿ
ನೀನಾಪ ನೀನು ಒಯ್ದೆ ನಮಗೂ ಇಂಟ್ರೆಸ್ಟ್ ಕಡಿಮೆ ಮಾಡ್ತಿಲ್ಲಲೇ ಮಗ, ನಾ ಒಯ್ದೆ.
ಕೂತ್ಕೊಂಡಿಲ್ಲ ಹಬ್ಬ ಮಾಡೋದ್ ಬಿಟ್ಟು ಏನ್ ಮನುಷ್ಯ ಅದೀಯೋ ಮಾರ್ರೆ ನೀನು.
ಹೊಸಳೆ ಹಬ್ಬ ಐತಲ್ಲೇ.
ನೀನಾಪ ನೀನು ಒಯ್ದೆ.
ಏನ್ ಗೌಡ್ರು ನೋಡಿ ಹಬ್ಬಕ್ಕೆ ರೆಡಿ ಆಗ್ಯಾರ.
ಏ ಶ್ರೀಕಾಂತರ, ಆ ಕೊಬ್ಬರಿ ಕಟ್ಟಿರಲ್ಲ ನೋಡ, ಹೆಂಗ ಹೋಗ್ಬೇಕಂದೆ.
ಏ ಎಲ್ಲ ರೆಡಿ ಆಗೈತೆ ಬರ್ರಿ, ಎಲ್ಲ ರೆಡಿ ಐತೆ.
ಫಸ್ಟ್ ನನ್ನ ಹೋರಿನ ಬರ್ಬೇಕು ನೋಡ.
ಏ ಬಹುಮಾನ ಮಾತ್ರ ಗ್ಯಾರಂಟಿ ರೀ.
ಏ ಬೊಮ್ಮ, ನೀನಂತ ತಿಳ್ಕೊಂಡಿ ನೀನೆ ನೋಡು, ಎಲ್ಲಾರು ಟಿಜುರಿ ಟಿವಿ ಆವಿ ಅಂತಾರ, ನಂದು ಹಂಗಿಲ್ಲ ನೋಡಪ್ಪ.
ಏನ್ರಿ ಗೌಡ್ರಿ? ಹಾ ಹ್ಞೂ ರೀ,
ಯಾರು ಅವ್ರ
ಯಾರು ಹೋರಿ ಹರಿತಾರ ನೋಡು, ಆ
ಹ್ಞೂ
ಅವ್ರಿಗೆ ಹೋರಿ ಅಲ್ರಿ ಗೌಡ್ರ, ಈಗೇನ ಹೋರಿ ಕೊಟ್ಬಿಡ್ತೀರಿ, ಮುಂದೆ ಹಟ್ಟಿ ಹಬ್ಬಕ್ಕೆ ಹೋರಿ ಏನ್ ಮಾಡ್ಬೇಕು ನಾವು?
ಹೋರಿ ಅವ್ರಿಗೆ ಕೊಟ್ಟು ಬಂದ್ಬಿಡನ್ಲೆ.
ತರಾನ ಮತ್ ತರಾನ
ಲೇ ಮಗನೇ, ಯಾಕೆ ತಲೆ ಕೆಡ್ಸ್ಕೊಂತಿಲ್ಲ? ಮತ್ತೆ ಬ್ಯಾರೆ ತೊಗೊಂಬರೋಣ, ಬ್ಯಾರೆ ತೊಗೊಂಬರೋಣ, ಇದಕ್ಕಿಂತ ಚಲೋ ತರೋಣ.
ಇದಕ್ಕಿನ್ನ ಚಲೋದು.
ಚಲೋ ಅದ.
ಹಂಗ ಮಾಡೋಣ್ರಿ ಮತ್ತ.
ಲಕ್ಷ ಹೋಗ್ಲಿ, ಲಕ್ಷ ಹೋಗ್ಲಿ ತರದ.
ಹೌದು,
ಮತ್ ಹೋರಿ ಕೊಟ್ಟ ಹಬ್ಬಕ್ಕೆ ಹೋರಿ ಇಲ್ದಂಗ ಮಾಡ್ರಿ ಗೌಡ್ರ.
ಏ ಮಗನೇ, ಈ ಹೋರಿ ಹರಿಲಿಲ್ಲ, ಆಮೇಲೆ ಹೇಳ್ತೀನಿ.
ಅದು ಖರೇನ ಹರಿಬೇಕಲ್ಲ.
ಹೌದ, ಗೌಡ್ರ ಹೋರಿ ಹರದ್ರ ಹರಿಲಿಲ್ಲ, ನೋಡೋಣಂತ ನೋಡೋಣಂತ.
ಹರಿಬೇಕಲ್ಲ. ಆ ಜಡೆ ಮ್ಯಾಗ ತಗೋ, ಇದನ್ನ ಕಟ್ಕೋ, ನೀ ತಲೆ ಕಟ್ಕೋ ಈ ಮುಂಚೆ ನೀನು.
ಕಡಿ ಕಡಿ.
ಯಾರ್ಯಾರು 5-5 ಲಕ್ಷ ಕೊಡ್ತೊಂಬಂದಾರ, ನಾವ್ 10 ಲಕ್ಷ ಕೊಡ್ತೊಂಬರೋಣ ಈ ಸರಿಯಾಗಿ.
ಇನ್ನೂ 2 ಲಕ್ಷ ಜಾಸ್ತಿ ಹೋಗ್ಲಿ ಕೊಟ್ಟ.
ಹೌದೌದು,
ಏನಪ್ಪ, ಹೋರಿ ಯಾರು ಮುಟ್ಟಿರಬಾರ್ದು ನೋಡು.
ಮುಟ್ಟಿರ್ಬಾರ್ದು.
ಮುಟ್ಟ.
ತಗೊಳ್ಳಿ. ಏ ಶ್ರೀಕಾಂತ, ತಗೋ, ಹಾಕ ಹಾಕು,
ಏ ದರ್ಶನ, ಹೊರ ಹಿಡ್ಕೊಂಬ, ಹೊರ ಹಿಡ್ಕೊಂಬ.
ತಗೋರ. ಏ ಕಟ್ಕೊ, ಮಾಡ್ಕೊಂಡು ಹಾಕ. ಏ ತಗೋರ, ತಗೋ.
ನಡ್ರಿ ಕಟಿಯರ್ರಿ ಕಟಿಯರ್ ಲೋರ್ ಕಟಿಯರ್ರಿ ನಡ್ರಿ ಹೋಗೋಣ ನಡ್ರಿ.
ಹುಡುಗರು ಕೊಡ್ರಿ ಫಸ್ಟ್, ಹುಡುಗರು ಕೊಡ್ರಿ ಗೌಡ್ರ.
ಹಾ ತೋರ್ರಿ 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 ತೋರ್ರಿ.
ಓಡೋರ ಅವ್ರ.
ಏ ಎರಡು ಬಂದುನ? ಹಾ, ಒಂದ್ ಸಾಕು ತಗೋ ನೀಗ.
ಗೌಡ್ರ ಗೌಡ್ರ, ಮುಂದಿಂದ ವ್ಯವಸ್ಥೆ ಎಲ್ಲ ಕರೆಕ್ಟ್ ಐತಿಲ್ರಿ
ಹ್ಞೂ ತೋರ್ರಿ, ತಗೋರ,
ಇಲ್ಲೇ ಕೊಡ್ರಿ, ಇಲ್ಲೇ ಕೊಡ್ರಿ, ಇಲ್ಲೇ.
ತೋರ್ರಿ.
ಗೌಡ್ರ?
ನೀವ
ವ್ಯವಸ್ಥೆ ಮುಂದಿಂದ
ಲೇ ಮಕ್ಕಳ, ಮುಂಚೆ ಹಬ್ಬ ಮಾಡ್ರಲೇ.
ಏನ್ ಮಾಡ್ತೀರಿ?
ಹಬ್ಬ ಮಾಡನ್ರಿ ಹುಡುಗರ್ರಿ.
ಮಾಡಿ ಆಮೇಲೆ ನಿಂತ್ಕೊಳ್ರಿ.
ಏನ್ ಮಾಡ್ತೀರಿ ನೀವು? ಏನ್ ಬೇಕು?
ಬರ್ರಿ ಬರ್ರಿ ಬರ್ರಿ.
ಅವೆಲ್ಲ 4 ಗಂಟೆ ಮ್ಯಾಗವ.
ಹ್ಞೂ, 4 ಗಂಟೆ ಮ್ಯಾಲ
ಗುರುಗಳ, ಹಬ್ಬ ಮಾಡಿ ನೀವು ಕೇಳ್ರಿ.
ಆತನ್ರಿ ಬಾ, ನಡ್ ನಡ್. ಫಸ್ಟ್ ನಮ್ದ ಬರ್ಬೇಕಾ ಹೋರಿ?
ಆಯ್ತು.
ಬಾರ್ಲಿಲ್ಲ ಮುಂದೆ.
ನೋಡ್ರಿಪ್ಪ, ನಮ್ಗೊಂದಿಲ್ಲ
ತಗೋ ತಗೋ, ಕಟ್ಕೋ. ಇಲ್ಲೋಡ, ಹೆಂಗ ಹೋಗ್ಬೇಕಂದ್ ಹೋರಿ.
ತೋರಿಸ್ತಾವ ಬರ್ರಿ ಈಗ.
ಹಾ ಹಾ ಹಾ, ಬರಬ್ಬರಿ ಕಟ್ಕೋ, ತಲಿ ಕಟ್ಕೋ.
ಆ ಕಡ್ದ ತೋರಿಸ್ತಾವ ಈಗ.
ಮತ್ ಕಂಬಿದ್ದವ್ರಿಗೆ ಏನ್ ಮಾಡ್ತೀರಿ ನೀವು?
ಏ ಕಮ್ಮಿ ಎಲ್ಲದಾವ, ಇನ್ನೂ ಉಳ್ದಾವಿಲ್ಲ.
ಕಮ್ಮಿ ಇದ್ದಾರಲ್ಲ ಅಂಗಡಿಗೆ ಹೋಗಿ ತಂಬರ್ರಿ ಅಂತ.
ಅದ ಅದ ನಡ್ರಿ
ಕಮ್ಮಿ ಏನ್, ನಡ್ರಿ ಅಲ್ಲಿ, ಮತ್ತೆ ಯಾರು ಬಂದು ಕೊಡೋಣಂತೆ.
ತಂಬರ ಅಂತ ನಡ್ರಿ ಬಾರ.
ಏ
ಏನು ಬಾ ಅಂತ ನೀನು ನಡಿ.
ನಡಿ, ಏ ನಡಿ ನಡಿ.
ಹೋರಿ ಮಾಲಕ್ರ ಹೊಂಟಿಲ್ಲ
ಹಿಂದಿಂದ ಉಳಿತಾರ ನೋಡಿ, ಬರ್ರಿ, ನಡಿ ನಡಿ.
ಅಲ್ರಿ ಗುರುಗಳ, ಹೋರಿ ಮಾಲಕರ ಕಳ್ಸ್ರಿ ಮುಂದೆ.
ಏ ಬರ್ರಿ ಬರ್ರಿ, ನಡಿ. ಏ ಬರ್ರಿ, ನಡಿ ನಡಿ ನಡಿ. ಕುಮಾರ, ಈ ಕಡೆ ತಗೋ. ಫಸ್ಟ್ ಕ್ಲಾಸ್ ಎಲ್ಲಾರು ಡ್ಯಾನ್ಸ್ ಮಾಡ್ಕೊಂತ ಒಯ್ಬೇಕ. ಇಲ್ಲೋಡ, ಇವತ್ತ ಫಸ್ಟ್ ಪ್ರೈಜ್ ಬರ್ಬೇಕು ನಮ್ಮ ಹೋರಿಗೆ. ತಗೋ, ಈ ಕಡೆ ತಗೋ, ತಗೋ, ಈ ಕಡೆ ತಗೋ, ತಗೋ, ಈ ಕಡೆ ತಗೋ.
ಹಿಡ್ಕೊಂಬರ್ರಿ ಹೌದಾ?
ಮುಗ ಮುಗ ಹಾಕ್ಯಾರ. ಮುಗ ಮುಗ ಹಾಕ್ಯಾರ. ಮುಗ ಮುಗ ಹಾಕ್ಯಾರ.